ಹ್ಞೂ, ಓದ್ಲಿನ ಸಾವಿತ್ರ ಕನಕ ಫೋನ್ ಮಾಡಿದ್ಲವ? ಹ್ಞೂ, ಪದ್ಮ ಪದ್ಮ ಫೋನ್ ಮಾಡಿದ್ಲು, ಬಂದದೆ ಅಂತ. ಬಂದು ಕೈ ಕಾಲು ತೊಳ್ಕೊತದೆ ಅಂತ ಅಂದ್ಲು. ಹ್ಞೂ, ಪಾಪ ಅವನು ಮಗಳು ಮಾತಾಡ್ಲಿ, ಅಪ್ರೂಪ್ತಂಗೆ ಹೋಗೋಳೆ ಅಂದ್ಬಿಟ್ಟು ಆಯ್ತು ಬಿಡವ, ಆಮೇಲೆ ಮಾಡ್ತೀನಿ ಅಂತ ಅಂದೆ. ಹ್ಞೂ, ಮಾತಾಡ್ಲಿ ಸುಮ್ಕಿರವ ಪಾಪ, ವಾಕಂಗ್ ನೆಮ್ಮದಿಲಕ್ಕ ಸುಮ್ಕಿನೆ ಮಗ. ಏನೇ ಆದ್ರೂ ಭಾಳ ಹೊಟ್ಟೆ ಉರಿಸ್ತಾರೆ ಕಣ್ಬಿಡು. ಕಾಣಕಂತ ಹೋಗಕ್ಕ ಭಾಳ ಬೇಜಾರಾಯ್ತು ನನ್ಗಂತೂ ಕನಕ. ಪಾಪ ಏನು ಮಾಡಿಯವ, ಉತ್ಯಕ್ರಿಲ್ಲ ಅಂದಾಗ ಹಂಗೆ ಆಗೋದು. ಇರೋ ಮಗ ಅವನಿಗೆ ಬುದ್ಧಿ ಕಲ್ಸಕ್ ನಿಂತಿರೋ ಮಗ ಅವನು, ಇನ್ನೇನು ಇನ್ನೇನು ಮಾಡಾಳು ಪಾಪ. ನೆಮ್ಮದಿ ಕೊಡಕ್ಕಿಲ್ಲ ಅಂದ್ಬಿಟ್ಟದಾಗ 4 ದಿವಸ ಈ ದುಡ್ಡು ಬರ್ತೀನಿ ಅಂತ ಹೋದ್ಲು ಬಿಡು. ಈ ದುಡ್ಡು ಬರ್ಲಂತೆ. ಹೆಂಗೋ ಮಗಳಿರೋದಕ್ಕೆ ಇವತ್ತು ಅವಳನ್ನ ನೋಡ್ಕೊತಾವಳೆ ಕಣವ, ಇಲ್ಲಾಂದ್ರೆ ಏನು ಗತಿ, ಏನು ಗತಿನೇ. ಅಯ್ಯೋ ಭಗವಂತ, ಹೆಂಗೆ ಗೊತ್ತಾ, ಚೆನ್ನಾಗಿರ್ಲಿ ಬಿಡತ್ತಾಗೆ. ಎಲ್ಲ ಹೋಗಕ್ಕೆ ಇಷ್ಟನೇ ಇಲ್ಲ ಅಕ್ಕನಿಗೆ ಪಾಪ. ಏನು ಮಾಡಿಯೇ? ಇಷ್ಟ ಇಲ್ಲ ಕನಕ, ಇಷ್ಟ ಇಲ್ಲ, ಇಷ್ಟ ಇಲ್ಲ ಬಿಡು. ಹೋಗಕ್ಕೆ ಇಷ್ಟ ಇಲ್ಲ ಕನಕ. ಯಾಕೆಂದರೆ ಅವಳಿಗೆ ಜೀವ ಎಲ್ಲ ಇಲ್ಲೇ ಇರೋದು. ಅಲ್ಲಿ ಕೈ ಕಾಲು ಕಟ್ಟಾಕ್ತಂಗೆ ಆಯ್ತದೆ, ಒಂದೇ ತ ಕೂತ್ಕೋಬೇಕು. ಅಳಿ ಮೈಯ ತಿರ್ಗಾಡ್ತಾ ಇರ್ತದೆ ಅನ್ಕೊಂಡು ಅದ್ರ ಬೇಜಾರು ಮಾಡ್ಕೊತಾಳೆ ಅವಳು. ಮನೇಲಿ ತಿರ್ಗಾಡ್ತಾ ಇರ್ತದೆ, ಅತ್ತಿಂದ ಇತ್ತಿಂದ ಇತ್ತಿಂದ ಅತ್ತಿಂದ ಇರ್ತದೆ. ಸರಿ, ಅಳಿ ಮೈನ ಮುಂದೆ ಕೂತ್ಕೋಬೇಕಲ್ಲ ಅಂತ ಹೆಂಗೋ ನಾಚಿಕೆ ಅಲ್ವಾ, ಅದಕ್ಕೆ ಬೇಜಾರು ಮಾಡ್ಕೊತದೆ. ಏನು ಮಾಡಿಯೇ? ಏನು ಮಾಡಂಗಿಲ್ಲ ಕಣ್ಮಗ, ಏನು ಮಾಡಂಗಿಲ್ಲ, ಏನು ಮಾಡಂಗೂ ಇಲ್ಲ ಪಾಪ. ಅಯ್ಯೋ, ನನಗೆ ಹೊಟ್ಟೆ ಉರಿತಿತ್ತು ಕಣ್ಮಗ. ಆಳ್ಗರೇಳು ಏನು ಉಣ್ಣು ತಿನ್ನು ಅಂತಾನೆ ತಿಂದಳ್ನೆ. ಏನತ್ತಾಗೆ ಸುಮ್ಕಿರು. ಹಂಗೂ ಆಸೆ ಮಾಡಕ್ಕಿವಲ್ಲ, ಒಬ್ಬರು ತೆಗಿಸ್ಕೊಂಡು ತಿನ್ಬೇಕು ಉಣ್ಬೇಕು ಅನ್ನೋದನ್ನ ಆಸೆ ಮಾಡಕ್ಕಿಲ್ಲ ಪಾಪ. ತಾನೇ ಮಾಡ್ಕೊಂಡು ಉಣ್ತೀನಿ ಅಂತಾಳೆ, ಉಣ್ಣಕ್ಕಾರ ನೆಮ್ಮದಿ ಕೊಡ್ಬೇಕಲ್ಲ ಪಾಪ. 3 ದಿವಸದ ಒಲೆನೇ ಕಸಿಲ್ಲ ಅವಳು, ಗೊತ್ತಾ? ಥೋಸಿ ಬೇಜಾರಾಗಿ ನನಗಂತೂ ಕಣ್ಮಗ. ಉಂಡ್ಲ ಸುಮಾರು ಊಟವ. ಅಯ್ಯೋ, ಒಂದೇ ಒಂದಿಷ್ಟು ಗಾತ್ರಕ್ಕೆ ಇಟ್ಟು ತಗೊಂಡೋಗಿದ್ನಲ್ಲ, ಅದ್ರಲ್ಲೂ ಪುಣ್ಯದ್ಗಿದ್ದು ಒಂದು ಮುದ್ದೆ ಇಟ್ಟು ಉಣ್ಣಿಲ್ಲ ಕನಕ. ಅದ್ರಲ್ಲೂ ಅರ್ಧ ಮುರಿದು ಮಾಡ್ಬಿಟ್ಟು ಒಂದಿಷ್ಟೇ ಇಷ್ಟೊಂದು ಎರಡು ತುಂಡ್ಬಿಟ್ಟು ಹೋಯ್ತೀನಿ ಹೋಯ್ತೀನಿ ಅನ್ಕೊಂಡು ಯಾಕೋ ಮನ್ಸು ನೋವು ಮಾಡ್ಕೊಬಿಟ್ಟಿದ್ಲು ಕಂದ್ಬಿಡು, ಬೇಜಾರಾಗಿತ್ತೇನೋ. ಹೋಯ್ತೀನಿ ಹೋಯ್ತೀನಿ ಅನ್ಕೊ ಒಂಟೆ ಓದ್ಲತ್ತಕ್ಕೆ ಹೋಗಿದ್ದಾಳಂತೆ. ಯಾಕೋ ಇದ್ಬಿಟ್ಟು 4 ದಿವಸ ಬರ್ಲಿ ಬಿಡು. ಹ್ಞೂ, ನೇ ಸುಬ್ಬ ವಸ್ತಾರ್ಲೇ ಯಾಕೋ ಕಣೆ, ಚಿತ್ರಾನ್ನ ಸರಿಯಾಗಿ ಉಣ್ಣೇಲೆ ಬಟ್ಟೆನೆ ತುಂಬಿಲ್ಲ ಕಂದೊಡವ ಅಂತಿದೆ. ಏನಾರು ಅಡ್ಗೆ ಗಿಡ್ಗೆ ಮಾಡಕ್ಕೆ ಹೇಳ್ಬೇಕಾಗಿತ್ತಲ್ಲ. ಲತಾ ಏನು ಮಾಡ್ತಿದ್ದಾಳೆ ಕೇಳು. ಮಗ ಲತಾ, ಲತಾ, ಏನಜ್ಜಿ? ಅವ ಏನು ಅಡುಗೆ ಮಾಡ್ತಾಯಿದಿ ಅಜ್ಜಿ? ಏನು ಮಾಡನೆ? ಉಪ್ಸಾರು ಖಾರ ಅದೇ, ಹಸಿ ಉಪ್ಸಾರು ಮಾಡ್ಬಿಡೋದ ಅನ್ಕೊಂಡಿವ್ನಿ. ಸೊಪ್ಪಿದ್ದದ? ಹ್ಞೂ, ಸೊಪ್ಪಿಲ್ಲ. ಹಿತ್ಲಲ್ಲಿ ಒಂದು ಎರಡು ಕೊನೆ ನುಗ್ಗೆ ಸೊಪ್ಪು ಕುಯ್ ಕೊಡ್ತೀನಿ, ಊರು ಕೊಟ್ಟನು ಒಂದು ಮರ ತಕಬೇಲಿ. ಹ್ಞೂ ಸರಿ ಅಜ್ಜಿ, ಆಯ್ತು, ತಗೊಬತ್ತೀನಿ. ಕೂತ್ಕೊಳ್ಳಿ, ನಾನೇ ಕುಯ್ಕ ಬರ್ತೀನಿ. ಅಯ್ಯೋ ಬಿಡು, ನಾನು ಕುಯ್ಕ ಬರ್ತೀನಿ. ಅಯ್ಯೋ ಯಾಟಕ್ತದಕ್ಕ ಸುಮ್ಕಿರಿ ಅಜ್ಜಿ, ಕುಯ್ಕ ಬರ್ತೀನಿ. ಒಂದು ಸ್ವಲ್ಪ ಸಾಕು, ಹೆಸರು ಕಾಳು ಜೊತೆಗೆ ಹಾಕ್ಬಿಟ್ಟು ಉಪ್ಸಾರು ಮಾಡ್ತೀನಿ, ಖಾರ ಅದಲ್ಲ. ಉಂಕನು ಹೋಗು. ಅಯ್ಯೋ ಏನು ಈಗೇನು ಮಾಡಿಬೇಕಾ, ಸಂಡೆ ಮೇಲೆ ಏನಾರೇ ಒಂದ್ ಹೆಸರು ಮಾಡ್ಕೊಳಕಾಯ್ತದೆ. ಹ್ಞೂ ಸರಿ ಅಜ್ಜಿ, ಆಯ್ತು. ಹ್ಞೂ, ಅಜ್ಜಿ ಸಾಕ ನೋಡಿ ಸೊಪ್ಪು. ಅಯ್ಯೋ ಸಾಕು ಕೊಡವ, ಸಾಕಲ್ವಾ? ಅಯ್ಯೋ ಒಂದ್ ಸ್ವಲ್ಪ ಹಾಕೋರು ಸಾಕು, ಹೋಗವ ಹೋಗು. ಒತ್ತಾರ್ಲೆ ಚಿತ್ರಾನ್ನ ಉಣ್ಣಕ್ಕೆ ಹಂಗಿರಕಂದ್ ದೊಡವ ಅಂತಿದ. ಅಜ್ಜಿ, ಮಾವ ಆಗ್ಲೇ ಬಂದು ಒಂದು ಬಟ್ಲು ಇಸ್ಕೊ ಹೋಯ್ತು. ಬಟ್ಲ ಯಾಕವ? ನಾನು ಕೇಳಲಿಲ್ಲ, ಬಟ್ಲು ಕೊಡ್ ಮಗ ಅಂತೂ ಕೊಟ್ಟು ಕಳಿಸ್ತೀಯಪ್ಪ. ಓಟ್ ಕಿಟ್ಲು ಬೇಕಾಗಿತ್ತೇನೋ ಬಟ್ಲು, ಅದಕ್ಕೆ ಇಸ್ಕೊಂಡು ಹೋಗಿದ್ದಾನೆ ನನ್ನ ಕತೆ. ಹ್ಞೂ ಕೊಡವೆ, ಸೋಸ್ಕತ್ತೀವಿ ಹೋಗು. ಒಂದ್ ಕಾಳ ಒಂಚೂರು ಬೆಚ್ಚ ಮಾಡ್ಬಿಟ್ಟು ಹಾಕು, ಹೆಸರು ಕಾಳ ಉಪ್ಸಾರ್ಗೆ ಚೆನ್ನಾಯ್ತದೆ. ಹ್ಞೂ ಸರಿ ಅಜ್ಜಿ, ಆಯ್ತು. ಅದೇ ಕಕ್ಕ, ಅದೇ ಬಟ್ಲು ಇಸ್ಕೊಂಡು ಹೋದ ಸುಬ್ಬ? ಅಯ್ಯೋ ಯಾಕೆ ಇಸ್ಕೋಬೋದು ನಾವು ಓಟ್ ಕಿಟ್ಲಿಗೆ ಕತೆ. ಕೊಡವ ಇತ್ತಂಗೆ ಮಡ್ಗು, ಮಧ್ಯಕ್ಕೆ ಸೋಸ್ಕೊಳ. ಏನ್ ಚಿಗುರು ನಿಂತದೆ ಕನಕ ಸೊಪ್ಪು, ನುಗ್ಗೆ ಸೊಪ್ಪು ಚೆನ್ನಾಗದೆ. ಹ್ಞೂ ಮೊಟ್ಟೆ ಗಿಟ್ಟೆ ಹಾಕೊಂಡು ಒಂದೇ ಈರುಳ್ಳಿ, ಒಂದೆರಡು ಮೆಣಸಿನ್ಕಾಯಿ, ಒಂಚೂರು ಎಣ್ಣೆ ಬಿಟ್ಬಿಟ್ಟು ಹೂವು ಅವೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಬಿಟ್ಟು ಒಂಚೂರು ಉಪ್ಪು ಹಾಕ್ಬಿಟ್ಟು ಮೊಟ್ಟೆ ಒಂದೆರಡು ಮೊಟ್ಟೆ ಉದ್ಬಿಟ್ಟು ಈ ಸೊಪ್ಪು ಹಾಕ್ಬಿಟ್ಟು ಹುರಿದ್ಬಿಟ್ಟು ಹೊಸಿ ಚೆನ್ನಾಗದ. ಅಯ್ಯೋ, ಇರೋ ಗಂಟೆ ಇದು ಯಾಕೆ ಕಾರ್ತಿಕ ತಿಂಗಳಲ್ಲಿ ಮಾಡೋದೇ ಬೇಡ ಅಂತ ಕನಕ. ಇನ್ನೇನು ಇನ್ನೊಂದು ವಾರಕ್ಕಂಟ. ಅಯ್ಯೋ, ಉಣ್ಣ ಬಾಯ್ ತಿನ್ನ ಬಾಯ್, ಯಾವತ್ತಿರು ಉಣ್ಬೋದು ತಿನ್ಬೋದು, ಸುಮ್ಕಿರ್ ಮಗ. ಅದಕ್ಕೆ ಏನ್ ಇನ್ನೊಂದು ವಾರಕ್ಕೆ ಆರ್ಮಿ ರೋಯ್ಕಿಲ್ಲ, ಸುಮ್ಕಿರು. ಹ್ಞೂ, ಅದನ್ನೇ ಅದಕ್ಕೆ ಸುಮ್ಮನೆ ಅದೇ ತಗ ನಾನುವೆ. ಅಯ್ಯೋ, ನಂದೇನು ನನಗೆ ತಿಂದ್ರು ಆಯ್ತು, ಉಂಡ್ರು ಆಗ್ಲಂಗಿಲ್ಲ ಕನಕ. నాకు ಬಾಡ್ನ ಹೆಸ್ರು ಅಂದ್ರೆ ಅಪ್ಪರ ಆಸೆ ಆಗೋದು. ಇತ್ತೀಚೆಗೆ ಯಾಕೋ ಬಾಡ್ನ ಹೆಸ್ರು ಕಂಡ್ರೆ ಆಗೋಲ್ದತ್ತಾಗೆ.
ಮಗ ಲತಾ, ಲತಾ.
ಅದೇನದು?
ಮಟನು ಕಣವ, ಮಟನು.
ಲವ್, ಹೋಗು ಹೋಗು, ನೀನು ಎತ್ತಕ್ ಬೆಂಕಿ ಕಂದರು ಅಕ್ಕ ನೋಡಕ ಅಲ್ಲಿ ನೋಡಲ್ಲಿ ಮಟನ್ ತಂದಿರೋದೆ. ನೀನು ಬಾರಿ ಟಕ್ಕನು ಹೋಗು. ಅದಕ್ಲ ಮಗ?
ಏ, ಏನವ?
ಅಯ್ಯೋ, ಹೋಗು ಕಳ್ಳನ್ ಮಗನೇ. ಲೋ, ಇದೊಂದು ವಾರ ಸುಮ್ಮನೆ ಇರಕಾಯ್ತಿಲ್ವಾ? ಮನೆಗೆ ಬಾಡ್ನೆ ತಂದ್ಬಿಟ್ಟಿದ್ಯಲ್ಲ.
ಅಯ್ಯೋ, ಸೋಮ್ಕಿರ್ ದೊಡವ, ಏನು ಬಾಯಿ ಕೆಡೋದಂಗ ಕೂತದ ನನಗೆ. ನೀನು ಸರಿ ಬಿಡು ಅಲಕಂದೊಡವ. ಏನತ್ತಗೆ ಬಾಯಿ ಕೆಟ್ಟೋದಂಗೆ ಆಗದೆ ಕಣವ ನನಗಂತೂ. ಬಾಡ್ತಿಂದನೆಯ ಏನು ಎಷ್ಟು ಅಂತ ತಡೆಯೋದು? ಮತ್ತು ಇನ್ನು ಏನು ಯಾವಾಗಲೂ ಮಾಡ್ತಿದ್ರು ಕಾರ್ತಿಕಲಿ, ಈಗ ಬೇರೆ ಪೆಸಲು ನಮ್ಮ ಅವ್ವನಿಗೆ.
ಓಲಲ್ಲ ಓಲ, ಇನ್ನೊಂದು ವಾರಕ್ಕೆ ಏನು ಆಯ್ತಿತ್ಲ, ಇನ್ನೊಂದು ವಾರಕ್ಕೆ ಆರ್ಮಿ ಹೋಯ್ತಿತ್ತ. ಅದೇನು ಬುದ್ಧಿ ಕಲ್ತಿದ್ದು ಇರಾಗಂಟಿದ್ದು ಇರಾಗ ಮಾಡ್ಕೆ ತಕಂದ್ರು ಅನ್ನಂಗೆ ಇಷ್ಟು ದಿವ್ಸಕಂಟು ಸುಮ್ಮನವನೇ. ಇನ್ನೊಂದು ವಾರ, ಇವತ್ತು ಆಲೆ ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ, ಭಾನುವಾರ, ಸೋಮವಾರ, ಇನ್ನು 6 ದಿವಸಕ್ಕೆ ಏನಾಯ್ತಿತ್ತಪ್ಪ? ಅಯ್ಯ, ಆಮೇಲೆ ತಿನ್ನಕಾಯ್ತಿತ್ತು ನೋಡು. ಬೇಡ, ಸುಮ್ಮನೆ ಹೋಗೋಗು. ಏ ಓಲ, ತಿಮ್ಗಿ ನಟ್ಟಿ ಕೊಟ್ಬಿಡಲ್ಲ ಓಲ ಆಚಕೆ ನೀನು ಸುಮ್ಮನೆ ನೀನು ಥೂ.
ಓಹೋ, ಅಲ್ಲ, 650 ರೂಪಾಯಿ ಕೊಟ್ಟು ಮಟನ್ ತಂದ್ಬಿಟ್ಟು ಕೆಜಿಗೆ 650, 1.5 ಕೆಜಿ ಅದೇ. ನೀನು ಸರಿಯಾಗಿ ಹೇಳ್ತಾ ಇದ್ದಿ, 950 ರೂಪಾಯಿ ಆಯಿತು ಗೊತ್ತಾ? ಹ್ಞೂ, ಪರವಾಗಿಲ್ಲ, ಒಯ್ದು ಕೊಡ್ತೀನಿ ಹಾಕ್ ತಿಮ್ಮನ್ಗೆ ನಂಗೇನು. ಹ್ಞೂ, ಅಲ್ಲ, ಕಾಸು ಕೊಡ್ತನ್ಬಿಟ್ಟು ಅವ್ರು ಕೊಡು ಇವ್ರು ಕೊಡು ಅಂತೀಯಲ್ಲವ, ಅಚ್ಚುಕಟ್ಟಾಗಿ ತಿನ್ಬೇಡ್ದ ನಾನು?
ತಿನ್ಬೇಕು ತಿನ್ಬೇಕು ಬಿಡು. ಅಯ್ಯೋ ಹೋಗಪ್ಪ, ಅದೇನು ಬುದ್ಧಿ ಕಲ್ತಿದ್ರು ಕಾಣಕತ್ತೆ. ಅಯ್ಯ, ಏನ್ ತಿನ್ನ ಉಣೋದು ಯಾವತ್ತೂ ಇರ್ತದೆ. ಏನ್ ಕಾರ್ತಿಕಲ್ ಬೇಡಕಲ್ಲ ಮಗ ಈ ಸತಿ. ಇರೋದ ಕಂಡೀಷನಾಗೆ ಮಾಡೋದೇ ಬೇಡ ಅಂತಂದ್ರೆ ಕೇಳ್ದಾನೆ ಬಿಟ್ಟು ನೀನು ಹೋಗಿ ಬಾಟ್ಲಿ ಹತ್ಕೆ ಇಸ್ಕೊ ಹೋಗಿದ್ದೆ ಬಾಟ್ಲ. ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ಕಂದ್ಬಿಡು.
ವಾ, ನೀನು ತಿಂದ್ರೆ ತಿನ್ನು, ತಿಂದರೆ ಇರು, ತಿನ್ನೋರು ತಿಂತಾರೆ, ಸುಮ್ ಕೂತ್ಕೊ ನೀನು.
ನಾಳೆ ಕಣಪ್ಪ, ಏನಾರು ಮಾಡ್ಕೋಗಿ, ನನಗೇನು ಏನಾರು ಮಾಡ್ಕೋಗ್ರಪ್ಪ. ನಮ್ಮ ಮಾತು ಕೇಳಕ್ಕಿಲ್ಲ ನೀವು ಕಲ. ಅಲಕಲ ಮಗ, ಯಾಕ್ಲ ಹಿಂಗ್ ಮಾಡ್ದೆ ನೀನು? ಮನೆ ಒಳಗೆ ತಂದ್ಬಿಟ್ಟಲಕ. ಅಯ್ಯೋ ಬುಡ್ನೆ ತಗಿ, ಇನ್ನೇನು ತಂದಾಯ್ತು ಬುಟ್ಟಾಯ್ತು, ಮಾಡ್ಸ್ಕೊ ಉಂಡ್ಲಂತೆ. ಇರಕ್ಕಿಲ್ಲ ನಾವು ನೋಡ್ಬಾರ್ತೀನೋ ನಾನು.
ಮತ್ತು ಅದೇನು ಅಚ್ಚುಕಟ್ಟಾಗಿ ಒಂದೇ ಹೆಸ್ರನ್ನ ಯಾವಾಗ ಮಾಡ್ಕೊಡಕ್ಕಿಲ್ಲ. ಹೊಟ್ಟೆನೇ ತುಂಬ್ದಂಗೆ ಆಗಿಲ್ಲ ಈಗ ಒಂದು ವಾರದಿಂದ ನನಗೆ. ಅಚ್ಚುಕಟ್ಟಾಗಿ ಬಾಣೆ ಹೆಸ್ರು ಮಾಡಿ ಹಿಟ್ಟು ಮಾಡಿ ಹೊಟ್ಟೆ ತುಂಬ ಉಣ್ಬೇಕು. ಏನತ್ತಾಗೆ ಉಂಡಂಗಾಗಿಲ್ಲ, ತಿಂದಂಗಾಗಿಲ್ಲ ನನಗೆ.
ಗಡು ಬಾಡಿ ಆಗ್ಬೇಕಲ್ಲ ನಿನಗೆ. ಸಾರು ಹೆಚ್ಚ ನೆನ್ನೆ ದಿವಸ ನುಗ್ಗೆಕಾಯಿ ಸಾರು ಮಾಡವ್ರೆ, ಮೊನ್ನೆ ಬದನೆಕಾಯಿ ಬೇಳೆಕಾಳನ್ನ ಹಾಕ್ಬಿಟ್ರೆ ಚೆನ್ನಾಗದೆ ಸಾರು. ಇನ್ಹೆಂಗ್ ಮಾಡ್ಬೇಕಾಗಿತ್ಲ? ತಿನ್ನಾಗಿದ್ರೆ ಬಜ್ಜಿ ಬೋಂಡ ಮಾಡಿಸ್ಕೊಳ್ವೆ.
ಹೋಗೋಗು, ಆ ಹೋಟ್ಲಲ್ಲಿ ನೋಡಿ ನೋಡಿ ತಿನ್ನಕ್ಕೆ ಮನ್ಸು ಬರೋಕಿಲ್ಲ ಕತೆ. ಲತಾ, ಲತಾ.
ಮರುವಾದಿಂದ ನೀನು ಮನೆ ಒಳಗೆ ಮಾಡ್ಬೇಡಪ್ಪ. ಬೇಕಾರೆ ಹೋಗಲಿ ಹೊರ ನಡ್ಲ ತೋಟಕ್ಕೆ ನಡ್ಲ, ಬೇಯಿಸ್ಬಿಟ್ಟು ನೀರು ಕೊಡ್ತೀನಿ ನಡ್ಲ, ನಿಂತ್ಕೊಬಿಡಕಲ್ಲ ಇಲ್ಲಿ. ಆಗದ ಆಗದೆ ನೋಡಕ್ಕೆ ಹೆಂಗ್ ಹೊಟ್ಟೆ ಉರ್ಸನು.
ಏ, ನಮ್ಮ ಅವ್ವಂದು ಒಳ್ಳೆ ಕ್ವಾಟ್ಲೆ ಕಣಪ್ಪ ತಗ ನಮಗೆ.
ಅಲ್ಲಿ ಒತ್ತಲೆ ಮಡಿಕೊಂಡು ಇಲ್ಲಾಂದ್ರೆ ದೊಡ್ಡಲೆ ಮಡಿಕೊಂಡು ಮಾಡ್ಕೊಟ್ಟನು ನಡಿಲ ಅಲ್ಲಿ. ನಡಿಯಪ್ಪ ತಗೆ, ನಡಿ ಮಗ ತಗ ಮಾಡ್ಕೊಡು ಹೋಗಪ್ಪ. ನಡಿಲ ತೋಟದ ಮನೆಗೆ ಮಗ, ಅಲ್ಲಿ ಮಾಡಿಸ್ಕೊಳ್ವೆ. ಬೇಡ ತಗೆ, ಇರೋದಿದ್ದಿ ಅದು ಯಾಕೆ? ಇನ್ನೊಂದು ವಾರಕ್ಕೆಲ್ಲ ಏನತ್ತದು ತಕ ನಡಿ, ನೀನು ಆಚೆಗೆ ಬೈತಾಳೆ.
ಹ್ಞೂ ಸರಿ, ಮತ್ತೆ ತೋಟದ ಮನೆ ತಾವ ಇರ್ತೀನಿ, ಏನೋ ಖಾರ ಗೀರ ಆಡ್ಸ್ಕೊಂಡು ತಕ ಬಂದ್ಬಿಡು.
ಹ್ಞೂ ಸರಿ ಸರಿ ಆಯ್ತು, ತಕೊಬತ್ತೀವಿ, ನಡಿಯಪ್ಪ ನಡಿ.
ಬಾಡ್ಗಳು ನನ್ನ ಮಗ ನೋಡು, ನಾನು ಹೇಳಿ ಕನಕ, ಬೇಡ ಬೇಡ ಕಲ ಮಗ, ಸುಮ್ಮನಿರ್ಲ ಇನ್ನೊಂದು ವಾರಕ್ಕೆ ಅಂದರೆ ನನ್ಗೆ ಗೊತ್ತು ಇದೇ ಕೆಲಸ ಮಾಡಿರ್ತಾನೆ ಅಂತ. ಯಾವಾಗ ಬಟ್ಲಿ ಹಿಡ್ಕೊಂಡು ಹೋದ ಅಂತ ಅಂದ್ಲು, ನನಗೆ ಅಲ್ಲೇ ಹೊಡಿತು. ಓಹೋ, ಇವು ನನ್ನ ಮಗ ಬಾಡಿಗೆ ಹೋಗಿರೋದು ಅಂತ ನೋಡಿ ಯಾವ ಬುದ್ಧಿ ಕಲ್ತವನೆ ಅಂತ. ಅಯ್ಯಪ್ಪ, ನಾನೇ ತಿನ್ಕೊಬಿಡ್ತಾನೆ ಒಂದು ವರ್ಷ ಬಾಡಿಗೆ ಮರಿಗೇರಿ ಕೋಳಿ ಕುಯ್ನಿಲ್ಲ ಅಂದರೆ ನಾನೇ ಕುಯ್ಕೊಬಿಡ್ತಾನೆ ಬೇಕಾರೆ ಅಂತ ನನ್ನ ಮಗ ಇವನು ಬಾಡಿಗೆ ನನ್ನ ಮಗ. ಓಣೆ ಮಗ ತಗೆ, ನಾನು ತೋಟ ಮಾಡಿದ್ರೆ ಏನದದು ಅತ್ತಾಗ ಮನೇಲಿ ಬೇಡ ತೋಟ ಹೋಯ್ತೀನಿ ಅನ್ನಲ್ಲ. ಅವ್ನು ನಡಿಯತ್ತಾಗೆ ಅಲ್ಲೇ ಅದೊಂದು ದೊಡ್ಡ ಒಲೆ ಕಸ್ಕೊಂಡು ಸಿಲಿಂಡರ್ ಮಡಿಕೊಂಡ್ ಬೇಕಾರೆ ಮಾಡ್ಕೊಡಕೈತೆ ಸಾರ. ಹ್ಞೂ, ಹಂಗೆ ಮಾಡೋದ ಬಿಡಕ. ಮಗ ಲತಾ, ಲತಾ. ಏನಜ್ಜಿ? ಮಾವ ಮಟನ್ ತಂದಾನೆ ಕಣವ, 1.5 ಕೆಜಿ. ವಾ ಅಜ್ಜಿ, ಬೇಡ ಅಂದಿದ್ರಲ್ಲ ಮತ್ತೆ ನೀವು, ಕಾರ್ತಿಕ ಗಂಟೆ ಮಾಡೋದು ಬೇಡ ಅಂದಿದ್ರಿ. ಹಂಗಂದಿದ್ದ ಕಣವ, ಕೇಳ್ಬೇಕಲ್ಲ ಬಾಡ್ಗಲ್ಲಿ ನನ್ನ ಮಗ ತಕೊಂಡು ಓಡ್ ಬಂದವನೇ. ಅದಕ್ಕೆ ಮನೆ ಒಳಗೆ ತಂದ್ಬಿಟ್ಟಿದೆ, ತಗೊಂಡೋಗು ವಾಪಸ್ಸು ಅಲ್ಲಿಗೆ ತೋಟ ತಗ ತಗ ನಡಿ ನೀನು, ಅಲ್ಲಿ ತೋಟದ ಮನೇಲಿ ಮಾಡ್ಕೊಡ್ತೀವಿ ಅಂದಿವಿ. ಖಾರ ಕೊಡಿಲಿ ಅಜ್ಜಿ, ಕರೆಂಟೇ ಇಲ್ಲ. ಕರೆಂಟ್ ಇಲ್ವವ? ಅಯ್ಯೋ ಸರಿ ಆಯ್ತು ಕಣ, ಹಾಕು ಬಿಡು. ತೋಟದ ಮನೆ ತವೆ ಅದರ ಹೋಳ್ಕಲ್ಲ ಎತ್ ಮಡಿಕೊಂಡು ತೊಳ್ಕೊಂಡು ಅಲ್ಲೇ ಹಾಸ್ಕೊಂಡ್ ಮಾಡ್ಕೊತೀವಂತೆ. ಇವತ್ತು ಬರೋದು ಕಾಣೆದೇನೋ ಅಲ್ಲಿ ಲೈನ್ ಸರಿ ಮಾಡ್ತಿದಾರಂತೆ ಕರೆಂಟ್ನವರು, ಅದಕ್ಕೇನೋ ತೆಗ್ದಿರ್ಬೇಕಂತೆ. ಬುಡತಾಗೆ ಅಲ್ಲೇ ಮಾಡ್ತೀವಂತೆ. ಹ್ಞೂ ಸರಿ ಅಜ್ಜಿ ಆಯ್ತು. ನುಗ್ಗೆ ಸೊಪ್ಪು ಅಜ್ಜಿ ಮತ್ತೆ ಅವ್ರು ಉಣ್ತಾರೆ ಗಂಡಸ್ರುಗಳು, ಅವ್ರು ಉಣ್ಕೊಳ್ಳಿ ಬೇಕಾದ್ರೆ ಮಾಡ್ಕೊಡ್ತೀವಿ. ನಮ್ಗೂ ಉಪ್ಪೆ ಸುಮ್ಮನೆ ಮಾಡವ. ಸರಿ ಅಜ್ಜಿ ಆಯ್ತು. ಹ್ಞೂ ಎಲ್ಲನೂ ಕೊಡೋಣ. ಹ್ಞೂ ಕೊಡು, ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಲವಂಗ, ಚಕ್ಕೆ, ಆಮೇಲಿಂದ ಹಸಿ ಶುಂಠಿ, ಖಾರ ದುಡಿ, ಕಡಲೆ ಎಲ್ಲ ತೈಲಿ ಅಲ್ಲೇ ಆಡ್ಸ್ಕೊಂಡ್ ಮಾಡ್ತೀವಿ. ಹ್ಞೂ ಸರಿ ಅಜ್ಜಿ ಆಯಿತು, ಕೊಡ್ತೀನಿ. ಎಲ್ಲನೂ ಹಾಕ್ಬಿಟ್ಟು ಮಗ ತೈಲಿ ಒಂದು ತಪ್ಪಲೆ ದಪ್ಪಕ್ಕಿರೋದ ಹಂಗೆ ಒಂದು ಸೋಟ, ಒಂದು ಮುಚ್ಚಕ್ಕೆ, ತಪ್ಪಲೆಗೆ ಇದು ಪ್ಲೇಟು ಎಲ್ಲ ಕೊಡಿಲಿ. ಹ್ಞೂ ಸರಿ ಅಜ್ಜಿ, ಹ್ಞೂ ಎಲ್ಲನೂ ಹಾಕೊಡ್ತೀನಿ ಬಿಡಿ. ಅಯ್ಯೋ ಕಾಳು ನನ್ನ ಮಗ ಕಣವ, ಏನು ಹಿಂಗೆ ಬುದ್ಧಿ ಕಲ್ತ್ರಾಕ, ಹಿಂಗೆ ಬರ್ಗೆಟ್ಟು ಬುದ್ಧಿಯ ನಾನು ಕಾಣೆ ಕಣವ. ಬಾಡ ಹೋದ್ರೆ ಬೇಕಾರೆ ಇಲ್ಲಿಂದ ಎಲ್ಲಿ ಗಂಟು ಬೇಕಾದ್ರೆ ಹೋಯ್ತಾನೆ ಮಾತ್ರ. ಅಯ್ಯಪ್ಪ ಭಗವಂತ ಕಣ ಹೋಗು, ಹಿಂಗೆ ಬಾಡ್ಗಳ ಬುದ್ಧಿ ಕಲ್ತ್ಬಿಟ್ರೆ ಆಯ್ತು. ಅಷ್ಟು ಬಾಗಿಂದ ಹೇಳಿನಿ ಕನಕ, ಅಷ್ಟು ಬಾಗಿಂದ ಹೇಳಿನಿ. ಲೋ ಮಗ, ಈ ಕಾರ್ತಿಕಲ್ಲಿ ತಿನ್ಬಿಡ್ದು ಕಲ ಅಂತ. ಅವ್ನು ಸುಮ್ಮನಿದ್ದಾನ ನನ್ನ ಮಗ, ಹೇಳ್ದಷ್ಟು ಜಾಸ್ತಿ ಮಾಡೋ ನನ್ನ ಮಗ. ಅಯ್ಯೋ ಬುಡತಗೆ ತಿನ್ನ ಉಣ್ಣೋ ಸುಮ್ಮನೆ ಆತನ. ನಡಿಯತ್ತಾಗೆ ಮಾಡ್ಕೊಡಕ್ಕಾಯ್ತದೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.